ಒಂದು ಪ್ರಶ್ನೆಯನ್ನು ನನಗೆ ನಾನೇ ಹಾಕ್ಕೊಂಡಿದ್ದೆ. ಅಂದರೆ ಒಬ್ಬ ವ್ಯಕ್ತಿ ನೂರಾರು ಶವಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಕಾಡಿನ ಒಳಗಡೆ ಒಂದು 3-4 ಕಿಲೋಮೀಟರ್ ಒಬ್ಬ ವ್ಯಕ್ತಿ ಒಂದು ಶವವನ್ನು ಎತ್ಕೊಂಡೋಗಿ, ಒಬ್ಬನೇ ಎತ್ಕೊಂಡೋಗಿ ಹೂತು ಹಾಕ್ಲಿಕ್ಕೆ ಸಾಧ್ಯನಾ ಪ್ರಾಕ್ಟಿಕಲ್ ಆಗಿ? ನಾಗರಾಜ್ ಸರ್, ನೀವು ಕೂಡ ಸಾಕಷ್ಟು ಪ್ರಕರಣಗಳನ್ನ ನೋಡಿರ್ತೀರಿ, ಈ ರೀತಿಯಾಗಿ ನಾನೇ ಹೂತು ಹಾಕಿದ್ದೀನಿ ಅಂತ ಕೇಳಿರ್ತಾರೆ. ಬಟ್ ಒಬ್ಬ ವ್ಯಕ್ತಿ ಒಂದು ಶವವನ್ನು ಹೊತ್ಕೊಂಡೋಗಿ ಹೂತು ಹಾಕ್ಲಿಕ್ಕೆ ಸಾಧ್ಯನಾ ಅಂತ?
ಅಲ್ಲ, it depends.
ಹ್ಞೂ ಹ್ಞೂ
ಈಗ ಹಬ್ಬ ಯಾರ್ದು ಶವ ಎಷ್ಟು ದಪ್ಪ ಇತ್ತು, ಎಷ್ಟು ವಯಸ್ಸಿತ್ತು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ,
ಈಗ ಇವನು ಹೇಳೋ ಪ್ರಕಾರ ಎಲ್ಲ ಮಕ್ಕಳಿದ್ದರು, ಕೆಲವರು ಮಹಿಳೆಯರಿದ್ದರು ಅಂತ ಹೇಳಿ ಇರಲಿ, ನಾನು ಆವರೇಜ್ 48 50 kg ತೂಕ ಇಟ್ಕೊಳ್ಳೋಣ.
ಮಹಿಳೆಯರಿದ್ದರು ಅಂತ. ಹ್ಞೂ
50 kg ತೂಕ ತೊಗೊಂಡೋಗ್ಬೋದು.
ತಗೊಂಡು ಹೋಗ್ಬೋದು. ಹ್ಞೂ ಹ್ಞೂ
ಕಾಡಲ್ಲಿ ನಾನು ನೋಡಿದ್ದೀನಿ 50 ಅಲ್ಲ 60 kg ಬೆನ್ನ ಮೇಲೆ ಎತ್ಕೊಂಡು ಹಿಮಾಲಯ ಪರ್ವತದ ಆ ರೇಂಜಲ್ಲಿ ಅವು ಮನೆಗಳದ್ದು ಒಂದೊಂದು ಒಂಟಿ ಮನೆ ಇರ್ತದೆ, ಬೆನ್ನ ಮೇಲೆ ಎತ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ
ಆಗಿರಬೇಕಾದ್ರೆ ಇವನು ಸ್ವಲ್ಪ ದೃಢಕಾಯವಾಗಿದ್ದರೆ ಎತ್ಕೊಂಡು ಹೋಗ್ಬೋದು, 40-50 kg ಎತ್ಕೊಂಡು ಹೋಗ್ಬೋದು.
ಹ್ಞೂ ಮತ್ತು ಇನ್ನೊಂದು ಸಣ್ಣ ಪ್ರಶ್ನೆ, ಆ ಒಂದು ವಿಡಿಯೋ ರಿಲೀಸ್ ಆಗಿತ್ತು, ಆತ ಒಂದು ತಲೆಬುರುಡೆಯನ್ನು ಎತ್ಕೊಂಡು ಹೋಗ್ತಾ ಇದ್ದ, ಅಂದರೆ ಅಗದೇ ಒಂದು ಗೋಂಚಡಿಗೆ ಹಾಕ್ತಾ ಇದ್ದಂಥ ಸಂದರ್ಭದಲ್ಲಿ ಆ ವಿಡಿಯೋ ಒಂದು ಕೂಡ ರಿಲೀಸ್ ಆಗಿತ್ತು. ಆ ವಿಡಿಯೋವನ್ನು ಮಾಡಿದಂತಹ ವ್ಯಕ್ತಿಯ ಬಗ್ಗೆ ಇನ್ನೂ ಯಾಕೆ ವಿಚಾರಣೆ ನಡೆಸ್ತಿಲ್ಲ ಅಂತ ಒಂದು ಸಣ್ಣ ಪ್ರಶ್ನೆ. ಯಾಕಂದರೆ ಆ ವ್ಯಕ್ತಿ ಬುರುಡೆಯನ್ನು ಎತ್ಕೊಂಡು ಹೋಗ್ತಿದ್ದಾನೆ ಅಂತ ಹೇಳಿದ್ರೆ ಅಲ್ಲ, ಅದ್ರ ಬಗ್ಗೆ.
ಇಲ್ಲ, ನಿಮ್ಗೆ ಹೆಂಗೆ ಹೇಳ್ತೀರಿ? ಸಿ, ನಾನು ಅದನ್ನೇ ಹೇಳಿದೆ, ನಾನು IO will not reveal everything to me public, because public ಡೊಮೈನಲ್ಲಿ ಇಲ್ಲ, ನೀವು ನೋಡಿರ್ಬೋದು.
ಓಕೆ. ಹ್ಞೂ okay. ಹ್ಞೂ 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 ಹ್ಞೂ
ಆದರೆ ನಿಮಗೆ ಅದೊಂದು ಪ್ರಶ್ನೆ ಉದ್ಭವ ಆಗಿರುತ್ತೆ.
ಹ್ಞೂ
ಆದರೆ ಅದಕ್ಕೆ ಉತ್ತರ ಕೊಟ್ಟು ಅವ್ರು ತನಿಖೆ ಮಾಡೇ ಮಾಡ್ತಾರೆ, ಅವ್ರನ್ನ ಪ್ರಶ್ನೆ ಮಾಡೇ ಮಾಡ್ತಾರೆ.
ಹ್ಞೂ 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 ಓಕೆ.
ಎಲ್ಲಿ ನಿಮಗೆ ಸಿಕ್ತು, ಹೇಗೆ ವಿಡಿಯೋ ಮಾಡಿದ್ರಿ, ಯಾಕೆ ಮಾಡಿದ್ರಿ, ಬರೀ ತಲೆ ಯಾಕೆ ಸಿಕ್ತು, ಬೇರೆ ಪಾರ್ಟ್ಸ್ ಯಾಕೆ ಸಿಕ್ಕಿಲ್ಲ,
ಹ್ಞೂ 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 ಈಗ ಆ ಪ್ರದೇಶದಿಂದಲೇ ಉತ್ಖನನ ಯಾಕೆ ಆಗಲಿಲ್ಲ ಅಂತ. ಈಗ ತಲೆ ಸಿಕ್ಕಿದೆ ಅಂತ ಹೇಳಿದ್ರೆ ಬೇರೆ ಪಾರ್ಟಿ ಇರಬೇಕಿತ್ತಲ್ಲ, ಹಾಗಾದರೆ ಅಧಿಕಾರಿಗಳು ಅಲ್ಲಿಂದಲೇ ಶುರು ಮಾಡ್ಬೋದಿತ್ತಲ್ಲ ಆಗಿರುವ ಕೆಲಸವನ್ನ ಅಂತ ಒಂದು ಪ್ರಶ್ನೆ ಕೂಡ ಬರುತ್ತಲ್ಲ ಸಾಮಾನ್ಯವಾಗಿ.
ಬೇರೆ ಪಾರ್ಟ್ಸ್ ಯಾಕೆ? ಹೌದು, ಅದು ನಿಮಗೆ ಸಾಮಾನ್ಯರಿಗೆ ಬರಬೇಕಾದ್ರೆ ತನಿಖಾಧಿಕಾರಿಗಳು ಯೋಚನೆ ಮಾಡಿರಲ್ಲೇನಾ?
ಹಾಂ, ಮಾಡಿರ್ತಾರೆ.
ಯಾವ do you say that they've not done it?
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಸೊ ಇದು ಪ್ರಶ್ನೆ ಅವ್ರನ್ನ ಈಗ ಕೇಳೋದಲ್ಲ, ನಂತರದಲ್ಲಿ ಕೇಳುವಂಥ ಪ್ರಶ್ನೆ ಅದು.
ಹ್ಞೂ ಅದು ಮುಂದೆ ಬರುತ್ತೆ ಅಂತ. ಓಕೆ.
ಹೌದು ಹೌದು, ನಂತರದಲ್ಲಿ ಇವ್ರದ್ದು ಈ ಆಸ್ಪೆಕ್ಟ್ ತನಿಖೆ ಇಲ್ಲಿ ಶುರುವಾಗೋದೇ ಅಲ್ಲಿಂದ ಅಲ್ವಾ?
ಹ್ಞೂ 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 ಹ್ಞೂ
ಎಲ್ಲಿಂದ ಶುರುವಾಗುತ್ತೆ? ಬುರುಡೆಯಿಂದ ಶುರುವಾಗುತ್ತೆ.
ಬುರುಡೆಯಿಂದಲೇ ಶುರುವಾಗುತ್ತೆ ಅಥವಾ ನಿಜವಾದ ಬುರುಡೆನ?
ಇದು ಬರೀ ಬುರುಡೆನಾ ಅಥವಾ ನಿಜವಾದ ಅಸ್ಥಿ ಪಂಜರ ಇದೆಯಲ್ಲ?
ಹ್ಞೂ
ನನಗೆ ನಿಮಗೆ ಗೊತ್ತಾದಾಗೆ ಇದುವರೆಗೆ ಬುರುಡೆ ನಡೀತಾ ಇದೆ.
ಹ್ಞೂ ಹ್ಞೂ
ಬುರುಡೆ ಇನ್ನು ಮುಂದೆ ಕೈ ಕಾಲು ಬರ್ತದೆ ಗೊತ್ತಿಲ್ಲ, ನೋಡಬೇಕು.
ಹ್ಞೂ ಓಕೆ ಓಕೆ. ಮೂರ್ತಿ ಸರ್, ನಾನು ಆಗಲೇ ಹೇಳ್ತಾ ಇದ್ದೆ ನೋಡಿ, ಸುಜಾತಾ ಭಟ್ ಪರವಾಗಿರುವಂಥ ವಕೀಲರು ಒಂದು ಪ್ರೆಸ್ ರಿಲೀಸನ್ನು ಮಾಡಿದ್ದಾರೆ. 58 ಶವಗಳು ಈ 13 ಸ್ಥಳಗಳಲ್ಲಿ ಸಿಗುತ್ತೆ ಹಾಗಾದರೆ ಕರೆಕ್ಟಾಗಿ ಅಂತ ಹೇಳಿ. ಈಗಾಗಲೇ ಮೊದಲ ಜಾಗದಲ್ಲಿ ಈಗ ಏನೂ ಸಿಕ್ಕಿಲ್ಲ ಅಂತ ನಾವು ಎಲ್ಲರೂ ಹೇಳ್ತಿದ್ರಲ್ವ, ಅಲ್ಲಿ 2 ಶವ ಇರಬೇಕಿತ್ತಂತೆ. ಈ ರೀತಿಯಾಗಿ ಒಂದು ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಒಬ್ಬ ವಕೀಲರು ಪ್ರೆಸ್ ರಿಲೀಸನ್ನು ಮಾಡೋದು ಎಷ್ಟು ಸರಿ ಅಂತ ನಾನು ಹೇಳ್ತೀನಿ ಕೇಳೋದು.
ಸರ್ ನೋಡಿ, ವಕೀಲರು ಯಾರ ಪರವಾಗಿ ಮಾತಾಡ್ತಾರೆ ಅನ್ನೋದು ಮೊದಲು ಮುಖ್ಯ. ವಕೀಲರು ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸ್ತವ್ರ ಅಥವಾ ಅವರ ಕಕ್ಷಿದಾರ ಅಭಿಪ್ರಾಯ ವ್ಯಕ್ತಪಡಿಸ್ತಾವ್ರ ಅಂತ ಹೇಳೋದು ಅಲ್ಲಿ ನಿರ್ಧಾರ ಆಗಬೇಕಾಗತ್ತೆ. ಈಗ ಆತ ಯಾರೀಗ ಪೊಲೀಸ್ ಕಸ್ಟಡಿಲಿ ಎಕ್ಸ್ಹ್ಯೂಮೇಷನಲ್ಲಿ ಒಳಗ ಕೆಲಸ ಮಾಡಿದ್ದಾನೆ, ಆತನ ಪರವಾಗಿ ಏನೋ ಹೇಳ್ತಿದ್ದಾರಾ ಅಥವಾ ಬೇರೆ ಯಾವುದೋ ಸಾಕ್ಷಿ ಪರ ಅವರು ಸಾಕ್ಷಿಯವರು ನೇರವಾಗಿ ಬಂದು ಹೇಳಲಿಕ್ಕಾಗಲ್ಲ, ನನಗೆ ಭಾಷೆ ಗೊತ್ತಿಲ್ಲ, ಕಾನೂನು ನಾಲೆಡ್ಜ್ ಇಲ್ಲ, ಕಾನೂನು ಅರಿವಿಲ್ಲ, ಹಂಗಾಗಿ ನನ್ನ ಸಹಾಯಕ್ಕೆ ಬನ್ನಿ ಅಂದರೆ ವಕೀಲ ಸಹಾಯ ತೊಗೋಬೋದು. ಅದ್ರ ಬಗ್ಗೆ ಯಾವುದೇ ಕಾನೂನು ತೊಡಕಿಲ್ಲ, ಕಾನೂನು ನಿರ್ಬಂಧ ಇಲ್ಲ. ಆದರೆ ವಕೀಲರು ಬೇರೆ ಯಾರೋ ಪ್ರಕರಣಕ್ಕೆ ಬೇಕಾದ ಸಾಕ್ಷಿ ಬಗ್ಗೆ ಹೇಳೋದಾದರೆ ರಿಟರ್ನ್ ಆಗಿ ಅವ್ರ ಕಡೆಯಿಂದ ಹೇಳಿಕೆ ದಾಖಲು ಮಾಡಿಕೊಂಡು, ಅವ್ರ ಕಡೆಯಿಂದ ಹೇಳಿಕೆ ದಾಖಲು ಮಾಡಿಕೊಂಡು ಅದನ್ನು ಅವರು ತನಿಖಾಧಿಕಾರಿ ಕೊಡ್ಬೋದು. ತನಿಖಾಧಿಕಾರಿಗಳು ಯಾಕೆ ಇವರು ಅವ್ರನ್ನೇ ನೇರವಾಗಿ ಎಕ್ಸಾಮಿನೇಷನ್ ಮಾಡಿ, ವಕೀಲ ಸಮ್ಮುಖದ ಎಕ್ಸಾಮಿನೇಷನ್ ಮಾಡಿ ಅವರು ತನಿಖೆ ಕೈಗೊಳ್ಬೋದು. ಆದರೆ ವಕೀಲರು ಯಾವುದೇ ಒಂದು ನೇರವಾಗಿ ವೈಯಕ್ತಿಕವಾಗಿ ಹೇಳಿಕೆ ಕೊಡೋದು ಅದು ಅವರು ಆ ಪ್ರಕರಣಕ್ಕೆ ಏನೋ ಸಂಬಂಧ ಇರಬೇಕು. ಇಲ್ಲ ಸುಮ್ಮನೆ ಅವರು ಯಾವುದೋ ಒಂದು ಊಹಾಪೋಹಗಳಿಂದ ಸುಮ್ಮನೆ ಒಂದು ಯಾರನ್ನೋ ಜನಗಳನ್ನ ಮಿಸ್ಲೀಡ್ ಮಾಡೋಕ್ಕೆ, ಅದು ಪ್ರವೋಕ್ ಮಾಡೋಕ್ಕೆ ಅಥವಾ ಪ್ರಚಾರಕ್ಕಾಗಿ ಹೇಳಿಕೆ ಕೊಡೋದು ಅದು ವಕೀಲ ವೃತ್ತಿಗೆ ಮಾಡ್ತಕ್ಕಂಥ ಅವಮಾನ. That is prohibited in the ಲಾನಲ್ಲೂ prohibit ಇದೆ. ಈಗ ನೀವು ಹೇಳೋದು ಯಾರೋ ಸಾಕ್ಷಿಗೆ ಪರವಾಗಿ ಹೇಳಕ್ಕೆ ಬಂತ ಹೇಳ್ತೀರಲ್ಲ, ಯಾರು?
ಸುಜಾತಾ ಭಟ್.
ಸುಜಾತಾ ಭಟ್ ಯಾರು ಆಕ್ಚುಲಿ ಅವರು?
ಅವರು ಈ ಕೇಸ್ಗೆ ಸಂಬಂಧಪಟ್ಟಂತೆ ಅವರು ಕೂಡ ಹೋರಾಡ್ತಾ ಇದ್ದಾರೆ.
ಅದೇ ಅವರು ಹೋರಾಟಗಾರರು, ಬಟ್ ಅವ್ರು ನೊಂದ ವ್ಯಕ್ತಿ ಅಲ್ಲ ಅವರು, ಅಥವಾ ಸಾಕ್ಷಿ ಅಲ್ಲ ಅವರು. ಯಾರೋ ಹೇಳಿದ ಅಭಿಪ್ರಾಯಗಳ ಮೇಲೆ ಹೋರಾಟ ಮಾಡ್ತಾವ್ರೆ.
ಓಕೆ.
ಆದರೆ ಈತ ಅನಾಮಿಕ ವ್ಯಕ್ತಿ ಏನು ಮಾಡ್ತಾನೆ, ನಾನೇ ಹೆಣಗಳನ್ನ ಹೂಳಿಟ್ಟೆ ಅಂತ ಹೇಳ್ತಾನೆ. ಆದರೆ ಈತ ಸುಜಾತ ಭಟ್ ಅನ್ನೋರು ಅಂತ ನೂರಾರು ಜನ ಸುಜಾತ ಭಟ್ಗಳಿದ್ದಾರೆ ಈಗ ಮಾಧ್ಯಮ ಜಗತ್ತಿನಲ್ಲಿ ಮತ್ತು ಈ ಸಾಮಾಜಿಕ ಜಾಲತಾಣ ಜಗತ್ತಲ್ಲಿ. ಯಾವುದೋ ಭಟ್ ಅನ್ನೋರು ಸಾವಿರಾರು ಭಟ್ಗಳಿದ್ದಾರೆ. ಅವರು ವಿಭಿನ್ನವಾದವಾಗಿ ಒಂದೊಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಅವರೆಲ್ಲ ಕೇಳಕ್ಕೆ ಹೋದರೆ ಇಡೀ ಧರ್ಮಸ್ಥಳವನ್ನೇ ನಾವು ಬುಲ್ಡೋಜರ್ ಮುಖಾಂತರ ಕ್ಲೀನ್ ಮಾಡಬೇಕಾದ ಪರಿಸ್ಥಿತಿ ಬಂದ್ಬಿಡ್ತದೆ. ಅದಕ್ಕೆ ಏನು ಮಾಡಬೇಕು ಅಂದರೆ
ಸೌತ್ ಕೆನರಾನೇ ಮಾಡ್ಬೇಕು ನೀವು.
ಅದಕ್ಕೆ ಏನು ಮಾಡ್ಬೇಕು ನಾವು ಅಂದರೆ, ಯಾರು ಪ್ರಕರಣಕ್ಕೆ ಬಲವಾದ ಸಾಕ್ಷಿ ಮುಖಾಂತರ ಅಟ್ಲೀಸ್ಟ್ ಒಂದು 10% ನೋಡಿ, ಅವತ್ತು ಆತ ಆರು ಪಿಟ್ಗಳನ್ನ ಓಪನ್ ಮಾಡಿದ್ರು ಅಂತ ಹೇಳ್ತಾರೆ. ಆರಲ್ಲೂ ಇನ್ನೂ ಮೂಳೆ ಸಹ ಸಿಗಲಿಲ್ಲ ಬಿಡಿ, ಯಾರು ಹೆಣ್ಣು ಗಂಡು ಆಮೇಲೆ ಒಂದು ಅಥವಾ ಮೂಳೆನೂ ಸಿಕ್ಕಲಿ ಇದುವರೆಗೂ. ಇಂಥವ್ನ ಹೆಂಗೆ ನಂಬ್ತೀರ ನೀವು? ಯಾವುದೋ ಉತ್ತರ ಪ್ರದೇಶದಲ್ಲಿ ಒಂದು ಇದಾಗಿತ್ತು ಪ್ರಕರಣ, ಅಲ್ಲಿ ಚಿನ್ನ ಇದೆ ತೆಗೀರಿ ತೆಗೀರಿ, ಅಲ್ಲಿ ಗಣಿದ ಅಲ್ಲಿದ್ದು ಅಲ್ಲೇನೋ ಅದು ಏನೋ ನಿಧಿ ಇದೆ ಅಂತೇಳಿ ಅಲ್ಲಿ ಸರ್ಕಾರ ಅವ್ನ ಮಾತು ನಂಬಿ ನಿಧಿ ತೆಗಿಯಕ್ಕೆ ಹೋಗಿ ಸುಮಾರು ದುಡ್ಡು ಹಾಳು ಮಾಡಿಕೊಂಡು ಇಡೀ ರಾಜ್ಯದ ದೇಶದ ಮಾಧ್ಯಮಗಳಲ್ಲಿ ಅಲ್ಲಿದ್ದು ಇಂಥ ಒಂದು ಏನಂತಾರೆ, ಇಂಥ ಒಂದು
ಮೂರ್ಖತನ
ಆಗೋದು ಬದಲಾಗಿ
ಆಯ್ತು ಆಯ್ತು ಮಾತಾಡಿ ಸರ್, ಅವ್ರು ಲಾಸ್ಟ್ ರಿಯಾಕ್ಷನ್ ತಗೋಬೇಕಿತ್ತು, ಕಂಟಿನ್ಯೂ ಮಾಡಿ.
ಇಂಥ ಮೂರ್ಖತನ ವಿಚಾರಗಳನ್ನ ಇಂಥ ಮೂರ್ಖರಿದಾರಲ್ಲ, ಅವನ ಅವಿವೇಕಿ, ಅವನ ಮೂರ್ಖ, ಅವನು ಮಾನಸಿಕ ಅಸ್ವಸ್ಥ, ಆತನ್ನ ಸರಿಪಡಿಸಿ ಅಟ್ಲೀಸ್ಟು ಆಮೇಲೆ ಒಂದು ತನಿಖೆ ಮುಂದುವರಿಸಲಿ.
ಆಯಿತು, ಆಯಿತು. ನಾಗರಾಜ್ ಸರ್, ಆಗಲೇ ಏನು ಕೇಳ್ತಿದ್ರಿ?
ನೋಡಿ, ಸಾಕ್ಷಿ ಅಂದರೆ ಒರಿಜಿನ್ ಇದ್ದಾಗೆ.
ಆ ಒರಿಜಿನಿಟಿ ಇರಬೇಕು. ಅವ್ರು ಇವರು ಹೇಳಿದ್ದನ್ನು ಕೇಳ್ಕೊಂಡು ಹೇಳೋದಲ್ಲ, ಅದು ಇಯರ್ಸೇ ಆಗುತ್ತೆ. Hearsay has no value under Evidence Act, ಗೊತ್ತಾಯ್ತೇನು? Zero value ಅದಕ್ಕೆ. ಯಾವಾಗ ಬರ್ತದೆ ಅದಕ್ಕೆ ವ್ಯಾಲ್ಯೂ ಅಂತ ಹೇಳಿದಾಗ ಕರಾಬ್ರೇಷನ್ ಬಂದಾಗ ಬರ್ತದೆ. ನೇರ ಸಾಕ್ಷಿ ಇರಬೇಕು. That is a good evidence. ಇದು ಎಲ್ಲ ಊಹಾಪೋಹಗಳೇನಿದೆಯಲ್ಲ ಅದು ಇಯರ್ಸೇ ಎವಿಡೆನ್ಸು, ಅದಕ್ಕೇನು ಬೆಲೆ ಇಲ್ಲ.
ಓಕೆ.
ಸಾಕ್ಷ್ಯ ನಂಬೋದು ಯಾರು ಅಂದರೆ ತನಿಖಾಧಿಕಾರಿಗಳಂದರೆ ಈ ನೇರವಾದ ಸಾಕ್ಷಿ ಅಥವಾ ದಾಖಲೆಗಳಿದ್ದರೆ ಆ ಸಾಕ್ಷಿ, ಡಾಕ್ಯುಮೆಂಟ್ರಿ ಎವಿಡೆನ್ಸ್, ಅಥವಾ ಕ್ಲಿಂಚಿಂಗ್ ಎವಿಡೆನ್ಸು, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂತೀರಿ. ಒಂದರ ಫ್ಯಾಕ್ಟ್ಸನ್ನು ಇನ್ನೊಂದು ಸಪೋರ್ಟ್ ಮಾಡಿದ್ರೆ, ಆ ಥರ ಲಿಂಕ್ ಇದ್ದರೆ ಆ ಲಿಂಕು ನೇರವಾದ ಸಾಕ್ಷಿ ಇರಲ್ಲ. ಇದರಲ್ಲೂ ನೇರವಾದ ಸಾಕ್ಷಿ ಇವಾಗ ನಮಗೆ ಕಾಣ್ತಾ ಇಲ್ಲ. ಅವನೇ ನಾನೇ ನೋಡಿದ್ದೀನಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ವಿನಃ ಅವನು ನೇರವಾದ ಸಾಕ್ಷಿ ಅಂತ ತಗೊಂಡ್ರು ಕೂಡ ನೇರವಾದ ಸಾಕ್ಷಿ ಪ್ರಾಮಾಣೀಕರಿಸಿ ನೋಡಿದಾಗ ಗೊತ್ತಾಗುತ್ತೆ ಅವನು ನೇರವಾದ ಸಾಕ್ಷಿ ಅಂತ. ಈಗ ನಮಗೆ ಅವನು ಎಷ್ಟು ಹೇಳಿದ್ದ ಒಂದೊಂದು ಗೋರಿಯಲ್ಲಿ
60-70.
106 ಅಂತ ಹೇಳಿದ್ದಾನೆ. 106ರಲ್ಲಿ ಒಂದು ಸಿಕ್ಕಲಿಲ್ಲ. ಹಾಗಂತ ಎಷ್ಟು ಪ್ರಾಮಾಣಿಕ ಸಾಕ್ಷಿ ಅದು ಅಂತ ಪ್ರಶ್ನೆ ಬಂದೇ ಬರುತ್ತೆ.
ಓಕೆ.
ಆದ್ದರಿಂದ ಸಾಕ್ಷ್ಯ ನಂಬಬೇಕಾದ್ರೆ ಪ್ರತ್ಯಕ್ಷವಾಗಿ ಅವನು ನೋಡಿರಬೇಕು, ಅದ್ರ ಜೊತೆಗೆ ಆ ಸಾಕ್ಷ್ಯ ದೃಢೀಕರಿಸಬೇಕು. ಯಾಕೆಂದರೆ ನಾನೇ ಹೇಳ್ತಾ ಇರೋದು, ನನಗೆ ಗೊತ್ತು, ನಾನು ನೋಡಿದ್ದೀನಿ ಮಾಡಿದ್ದೀನಿ ಅಂತ ಅವನೇ ಹೇಳಿದ್ದಲ್ಲ, ನೇರವಾಗಿ ಅವನೇ ಬಂದವನು. ಅವನು ಯಾರು ಲಾಯರ್ ಮಾತು ಕೇಳ್ಕೊಂಡು ಬಂದಿದ್ದಾನೆ ಅಥವಾ ಇನ್ಯಾವುದೊಂದು ಆರ್ಗನೈಸೇಷನ್ ಮಾತು ಕೇಳ್ಕೊಂಡು ಬಂದಿದ್ದಾನೆ, ಅದು ತುಸ್ಸಾಗ್ಬಿಡುತ್ತೆ. ಈಗ ಗೊತ್ತಾಗುತ್ತೆ, ಎಕ್ಸ್ಪೋಸ್ ಆಗುತ್ತೆ, ಅದು ಕೂಡ ತನಿಖೆ ಮಾಡ್ತಾರೆ.
ಹೌದು ಹೌದು.
ಇವನು ನೇರವಾಗಿ ಅವನಾಗ ಅವನೇ ಬಂದು ಹೇಳ್ತಾ ಇದ್ದಾನ ಅಥವಾ ಯಾರ್ದಾದ್ರೂ ಮಾತು ಕೇಳ್ಕೊಂಡು ಬರ್ತಾ ಇದ್ದಾನ ಅಂತ.
ಓಕೆ.
ಮಾತು ಕೇಳ್ಕೊಂಡು ಬಂದಿದ್ರೆ that is not a evidence.
Okay okay okay, thank you so much sir ಕಾರ್ಯಕ್ರಮದಲ್ಲಿ ಭಾಗಿಯಾದಕ್ಕೆ. Thank you so much sir ಕಾರ್ಯಕ್ರಮದಲ್ಲಿ ಭಾಗಿಯಾದಕ್ಕೆ. ಎಸ್ ವೀಕ್ಷಕರೇ, ಎಸ್ ಈಗ ತನಿಖೆ ಅಂತೂ ನಡೀತಾ ಇದೆ.